ಹೈಕೋರ್ಟಿಂದನೇ ಬಂದ ಆದೇಶ ಬಂದಿರೋ ರಾಜ್ಯ ಸರ್ಕಾರ ಕೊಡಕ್ಕೆ ಏನಾಗಿದೆ? ಪರ್ಮಿಷನ್ ಕೊಡ್ಬೇಕಲ್ವಾ? ಪರ್ಮಿಷನ್ ಕೂಡ ಲೀಗಲ್ ಬೇಡ, ಇಲ್ಲಿಗಲ್ ಲೀಗಲ್ ಆಗೇ ಮಾಡ್ತೀವಿ. ನಾ ಇಲ್ಲಿಗಲ್ ಮಾಡ್ತಾ ಇಲ್ಲ, ಪರ್ಮಿಷನ್ ಕೊಡಿ, ಎಲ್ಲ ಕಡೆ ಮಾಡ್ತೀವಿ. ಅದು ಪರ್ಮಿಷನ್ ಹೋರಾಡಕ್ಕೂ ಬಿಡ್ತಾ ಇಲ್ಲ. ನಾವು ಎಲ್ಲಿಗೂ ಹೋರಾಡೋಣ? ವಿಧಾನಸೌಧ ಹೋದ್ರೆ ಲಾಠಿ ಚಾರ್ಜ್ ಮಾಡ್ತಾರೆ ಅದು. ನಮಸ್ಕಾರ, ನನ್ನ ಹೆಸರು ದೇವರಾಜ್ ಅಂದ್ಬಿಟ್ಟು. ಮುಂಚೆ ನಾಲ್ಕು ವರ್ಷದಿಂದ ನಾನು ಸ್ವಿಗ್ಗಿ ಮಾಡ್ತಾ ಇದ್ದೆ. ಸೊ ಅದು ಕಾರಣ ಕಾರಣಾಂತರಗಳಿಂದ ಸ್ವಲ್ಪ I D block ಆಗಿದೆ. ಸೊ ಅದರಿಂದ ನಾವು ಝೊಮ್ಯಾಟೊ ಸ್ಟಾರ್ಟ್ ಮಾಡಿದ್ವಿ. ಅದೊಂದು ಎರಡು ವರ್ಷ ಮಾಡಿದೆ. ಸೊ ಅದ್ರಲ್ಲಿ ನೋಡಿದ್ರೆ ಲಾಗಿನ್ ಅವರ್ಸ್ ಜಾಸ್ತಿ ಇದೆ, ಬಟ್ ಡ್ಯೂಟಿ ಮಾಡೋಕೆ ಆಗ್ತಾ ಇಲ್ಲ. ಹದಿನಾರು ಅವರ್ ಲಾಗಿನ್ ಅವರ್ಸ್ ಇದ್ರೆ ಒನ್ ಅವರ್ ದೂರ ಎಲ್ಲ ಕಾಡು ಗೀಡ ಮಧ್ಯರಾತ್ರಿ ಹಾಕ್ತಾರೆ. ಅದು ಹನ್ನೆರಡು ಗಂಟೆ ಮೇಲೆ ಆದ್ರೆ ಆ ಕಿಲೋಮೀಟರ್ಗೆ ಐದು ರೂಪಾಯಿ ಥರ ಕೊಡ್ತಾರೆ. ಅದು ಕಡಿಮೆ, ಅದು ಬೆಳಗ್ಗೆ ಟೈಮಲ್ಲಿ ಓಕೆ, ಬಟ್ ನೈಟ್ ಆದ್ರೆ ಸರ್ಜನ ಕೊಡ್ಬೇಕು ಅಟ್ಲೀಸ್ಟು. ಸರ್ಜು ಕೂಡ ಕೊಡ್ತಾರ, ಏನೂ ಇಲ್ಲ ಝೊಮ್ಯಾಟೊ ಕಡೆಯಿಂದ. ಸೊ ಅದು ನಮ್ಗೆ ವರ್ತಿಲ್ಲ ಅಂತ ಅಂದ್ಬಿಟ್ಟು ಬೈಕ್ ಟ್ಯಾಕ್ಸಿಗೆ ಬಂದು ಡ್ಯೂಟಿ ಮಾಡ್ತಾ ಇದ್ದೀವಿ. ಇವಾಗ ಇದ್ದಕ್ಕಿದ್ದಾಗೆ ಈ ಥರ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದ್ರೆ, ಬ್ಯಾನ್ ಮಾಡೋರು ಓಕೆ, ವೈಟ್ ಬೋರ್ಡ್ ಬೋರ್ಡ್ ಒಂದು ಅನ್ನೋ ಬಿಡ್ದಾಗೆ ಲೀಗಲ್ ಇಲ್ಲ ಲೀಗಲ್ ಇಲ್ಲ ಅಂತ ಅಂದು ಹೇಳವ್ರೆ. ಸರಿ ಓಕೆ, ಇಲ್ಲ ಅಂತ ಹೇಳ್ತಾರ. ಇವಾಗ ರಾಪ್ ರಾಪಿಡೋ ಇದರಲ್ಲಿ ಆಟೋ ಆಟೋ ಚಾಲಕವ್ರು ಬಂದ್ಬಿಟ್ಟು ಲೀಗಲಿ ಅಂತ ಹೇಳ್ತಾ ಇದ್ದಾರೆ, ಓಕೆ. ಬಟ್ ಅದ್ರಲ್ಲಿ ಏನಂದ್ರೆ ಇವಾಗ ಒಂದು ಆಟೋ ಮೇಲೆ ಎಫ್ ಸಿ ಇರೋದು ಒಂದೇ ನಂಬರ್ ಇರಬೇಕು. ಅದ್ರಲ್ಲಿ ಬೇರೆ ಹಿಂದೆ ಒಂದು ಸ್ಟಿ ಅಬ್ಸರ್ವ್ ಮಾಡಿದ್ರೆ ವೈಟ್ ಕಲರ್ ಒಂದು ಸ್ಟಿಕ್ಕರಿಂಗ್ ಆಗಿರ್ತಾರೆ. ಆ ಸ್ಟಿಕ್ಕರಿಂಗ್ ಅಲ್ಲಿ ಅನ್ನೋ ನಂಬರ್ ಅದ ಪರ್ಸನ್ ಬೇರೆ ವೈಟ್ ಕಲರ್ ಬೋರ್ಡ್ ನಂಬರ್ ಹಾಕಿರ್ತಾರೆ. ಸೊ ಅದು ಕಾನೂನು ಪ್ರಕಾರ ಲೀಗಲ್ ಆಗಿ ಹೋಗುತ್ತಾ ಅಂತ ಒಂದು ಕ್ವಶನ್ ಇರೋದು. ಸೊ ಅದರಿಂದ ಲೀಗಲ್ ಇನ್ಲೀಗಲ್ ಅಂತ ನೀವು ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದೇನಂದ್ರೆ ಇವಾಗ ನಾವು ಬೈಕ್ ಟ್ಯಾಕ್ಸಿ ಬಂದ್ಬಿಟ್ಟು ಆಟೋ ಚಾಲಕರ ಹೊಟ್ಟೆ ಮೇಲೆ ನಾವು ಹೊಡಿತಾ ಇದೀರಿ ಅಂತ ಹೇಳಿದ್ರಿ, ಸರಿ ಓಕೆ ಬೇಡ. ಬಟ್ ಪ್ಯಾಸೆಂಜರ್ ಕರ್ಕೊಂಡು ಆಟೋ ಜಾಗದಲ್ಲಿ ಲಗೇಜ್ ಆಟೋ ಹೊಟ್ಟೆ ಮೇಲೆ ಅವ್ರು ಯಾಕೆ ಹೊಡಿತಾ ಇದಾರೆ? ಅದೆಲ್ಲ ಅಲ್ಲ, ಪ್ಯಾಕೇಜ್ಗೆ ಪ್ಯಾಕೇಜ್ ತಗೊಂಡೋಗೋ ಲಗೇಜ್ ಗಾಡಿ ಮೇಲೆ ಆಟೋದಲ್ಲಿ ಓಡ್ಸೋಕೆ ಪರ್ಮಿಷನ್ ಕೊಟ್ಟವ್ರ ಆರ್ ಟಿ ಒ ಅಧಿಕಾರಿಗಳು? ಅದು ಕೊಟ್ಟಿಲ್ಲ ಅಂತಂದ್ರೆ ಅವ್ರ ಹೊಟ್ಟೆ ಮೇಲೆ ಇವ್ರು ಯಾಕೆ ಹೊಡಿತಾ ಇದಾರೆ? ಸರಿ, ಅದು ಒಂದು ಓಕೆ. ಮತ್ತೆ ಇನ್ನೊಂದು ಬಂದ್ಬಿಟ್ಟು ಮೊನ್ನೆ ಡೀಸೆಂಟ್ ಆಗಿ ಇಸ್ಕಾನ್ ರಾಜಾಜಿನಗರಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಅದು ಒಂದು ಲೇಡೀಸ್ ಒಂದ್ ಬೆಳಗ್ಗೆ ಆರು ಜಾವ ಅವೆಲ್ಲ ಕರ್ಕೊಂಡು ಹೋಗಿ ಅಂತ ಹೇಳವ್ರೆ. ಬಟ್ ಮೀಟ್ರ್ ಯಾಕೆ ಅಂತಂದ್ರೆ ಹಾಕಲ್ಲ ಅಂತವ್ರೆ. ಅದ್ರಲ್ಲಿ ಒನ್ ಟು ಡಬಲ್ ಹಾಕ್ತವ್ರೆ. ಒಂದು ಮಿನಿಮಮ್ ಮೀಟರ್ ಹಾಕಿ ಅಂದ್ರೆ ಮೀಟರ್ ಹಾಕ್ತಾ ಇಲ್ಲ ಒಂದು. ಇನ್ನೊಂದು ಬಂದ್ಬಿಟ್ಟು ಮಿನಿಮಮ್ ಮೀಟರ್ ಮೇಲೆ ಎಷ್ಟು ಕೊಡಿ ಅಷ್ಟು ಕೊಡಿ ಅಂತಂತವ್ರೆ. ಕಮೆಂಟ್ ಅಲ್ಲಿ ಇನ್ನೊಬ್ರು ಯಾರೋ ರಿಪ್ಲೈ ಮಾಡೋರೆ, ಹತ್ತು ಜನ ಕೇಳಿದ್ದಾರೆ, ಹತ್ತು ಜನಕ್ಕೆ ಅಲ್ಲೇ ಕ್ವಶನ್ ಕೇಳ್ಬೋದ ಅಂತ ಹೇಳಿದ್ರು. ಸರ್ ಅವ್ರು ಕೇಳ್ಬೋದಾಗಿತ್ತು. ಒಂದ್ ಹೆಣ್ಮಗು ಆಗ್ಬಿಟ್ಟು ಹತ್ತು ಜನ ಹತ್ರ ಯಾರ ಹತ್ರ ಹೆಂಗ್ ಮಾತಾಡೋಕೆ? ಅವ್ರ ಅವು ಮಾತಾಡೋ ನಡವಳಿಕೆ ಚೆನ್ನಾಗಿದ್ಯಾ? ನಾನ್ ಚೆನ್ನಾಗಿಲ್ಲ. ಅವ್ರು ಚೆನ್ನಾಗಿದ್ದೀರಾ ಏನೋ ಒಂದ್ ಹೇಳ್ಬೋದಾಗಿತ್ತು, ಅದು ನಡೀಲ್ಲ. ಅದಕ್ಕೋಸ್ಕರ ಹೆಣ್ಮಕ್ಳು ಮಾತಾಡೋಕ್ಕೂ ಆಗಲ್ಲ, ಅದಕ್ಕೋಸ್ಕರ ನಾರ್ಮಲ್ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಇನ್ನೊಂದ್ ಪೆನ್ ಬಂದ್ಬಿಟ್ಟು ಇವಾಗ ಅಪ್ಲಿಕೇಶನ್, ಆನ್ಲೈನ್ ಅಪ್ಲಿಕೇಶನ್ ನೀವು ಬೇಡ ಅಂತ ಇದ್ದೀರಾ, ಸರಿ ಓಕೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಅಪ್ಲಿಕೇಶನ್ ಯೂಸ್ ಮಾಡಕ್ ನಿಮ್ಗೆ ಯಾರು ಅಂದಿದ್ದು? ಮುಂಚೆಯಿಂದನೇ ಬೇಡ ಬೇಡ ಅಂದ್ರೆ ಸ್ಟ್ರೈಕ್ ಮಾಡ್ಕೊಂಡ್ ಬಂದಿದ್ದೀರಿ, ಓಕೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಂದ್ಬಿಟ್ಟು ಅದು ಅಷ್ಟು ದಿನ ಇಲ್ದಿರೋದು ಇವಾಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದ್ದ ತಕ್ಷಣ ನಿಮ್ಗೆ ಏನಕ್ಕೆ ಈ ಥರ ಆ್ಯಪ್ ಬೇಡ, ನಮಗೆ ಮೀಟ್ರ್ ಹಾಕೇ ಓಡಿಸ್ತೀನಿ, ಯಾರೂ ಬರ್ತಾ ಇಲ್ಲ, ಎಲ್ಲ ಬುಕ್ಕಿಂಗ್ ಎಲ್ಲ ಕನ್ವೆನ್ಷನ್ ಮಾಡ್ಕೊಂಡವ್ರೆ ಆ್ಯಪ್ ಸಂಸ್ಥೆ ಅಂತ ಹೇಳ್ತಾ ಇದ್ದೀರಾ. ಆ ಸಂಸ್ಥೆ ಆಗ್ಬೇಕಾದ್ರೆ ನೀವು ಸ್ವಲ್ಪ ಕಂಪ್ಲೀಟ್ ಬ್ಯಾನ್ ಮಾಡಿ, ಯಾರು ಡ್ಯೂಟಿನ ಮಾಡಬೇಡಿ. ಡ್ಯೂಟಿ ಮಾಡೋದ್ರಿಂದ ತಾನೇ ಅವರು ಅಪ್ಲಿಕೇಶನ್ ಓಪನ್ ಆಗಿದ್ದಾರೆ, ಬುಕ್ ಮಾಡ್ಕೊಂಡು ತೊಗೊಂಡ್ಬಿಡ್ತಾರೆ. ಯಾರು ಅಪ್ಸೆಟ್ ಮಾಡಿಲ್ಲ ಹೆಂಗ್ ತೊಗೊಂಡ್ಬಿಡ್ತಾರೆ? ಮೈನ್ ರೋಡ್ ಬಂದೇ ಬರ್ತಾರೆ, ಕೈ ತೋರಿಸ್ತಾರೆ, ಆಟ ಹಾಕ್ಬಿಟ್ಟು ಮೀಟರ್ ಚಾರ್ಜ್ ಓಡಿಸ್ಬೋದಲ್ವಾ ನೀವು? ನೀವು ನಿಮ್ ತಪ್ಪು ಹಿಡ್ಕೊಂಡ್ಬಿಟ್ಟು ಚಾ ಪಬ್ಲಿಕ್ ಮೇಲೆ ನೀವು ವ್ಯವಸ್ಥೆ ಮಾಡ್ಕೊಂಡಿದ್ರೆ ಅವ್ರೇನ್ ಮಾಡ್ತಾರೆ? ನಿಮ್ ನೀವು ಕರೆಕ್ಟ್ ಆಗಿದ್ದೀರಾ, ಪಬ್ಲಿಕ್ ಕರೆಕ್ಟಾಗಿ ಬರ್ತಾರೆ, ನಿಮ್ ರೂಟಿಗೆ ನೀವು ಕರ್ಕೊಬೇಕು. ಯಾಕೆ ನೀವು ಅಷ್ಟು ನೀವು ಪಬ್ಲಿಕ್ ಗೌರ್ಮೆಂಟ್ ಕಡೆ ಅಷ್ಟು ಹೋರಾಟ ಮಾಡ್ತಾ ಇದ್ದೀರಾ, ಆ್ಯಪ್ ಸಂಸ್ಥೆ ಬೇಡ ಅಂತ ಹೇಳ್ತೀರಾ, ಬಟ್ ಆದ್ರೂ ಕೂಡ ನೀವು ಪಬ್ಲಿಕ್ ಮೇಲೇನೆ ಅಪರಾಧ ಎಸಗ್ತಾ ಇದೀರಲ್ಲ. ಅವ್ರು ಬುಕ್ ಮಾಡಿದ್ರೆ ಬರ್ತೀವಿ, ಆ್ಯಪಲ್ಲಿ ಯಾರು ಆಲ್ಮೋಸ್ಟ್ ಬರಲ್ಲ, ಅಪಾರ್ಟ್ಮೆಂಟ್ ಒಳಗಡೆ ಅಪಾರ್ಟ್ಮೆಂಟ್ ನಾವು ಅಲೌಡ್ ಇರಲ್ಲ ನಮಗೆ, ಆಚೆ ಇರ್ಬೇಕು, ಆಚೆ ಯಾರು ಬರಲ್ಲ ಅಂತೀರಾ. ಬರಲ್ಲ ಅಂತಂದ ಕಾರಣ ಅವ್ರು ನಿಮ್ ಅಪ್ಸೆಟ್ ಯಾರನ್ನ ಮಾಡಿ ಮ- ಎಲ್ಲ ಕಂಪ್ಲೀಟ್ ಬಂದ್ ಮಾಡಿದ್ರೆ ಆ್ಯಪ್ ಸಂಸ್ಥೆ ಅವ್ರು ಆಚೆ ಬರ್ತಾರೆ. ಆಚೆ ಬಂದಾಗ ನಾವು ಬುಕ್ಕಿಂಗ್ ಕೈ ತೋರ್ಸಿ ಮೀಟರ್ ಹಾಕೊಂಡು ಓಡಿಸ್ಬೋದಲ್ವಾ? ಯಾರು ಬೇಡ ಅಂದಿದ್ದು? ಮತ್ತೆ ಇನ್ನೊಂದು ಪಾಯಿಂಟ್ ಬಂದ್ಬಿಟ್ಟು ಲಾಯರ್ ಜಗದೀಶ್ ಸರ್ ಬಂದ್ಬಿಟ್ಟು ಈ ತರ ಅದು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದ್ರಿಂದ ಇವಾಗ ಇದುವರೆಗೂ ಅದೇ ಆ, ನಮ್ಮ ಬೈಕ್ ಟ್ಯಾಕ್ಸಿ ಪರವಾಗಿ ಮಾತಾಡ್ತವ್ರೆ. ಮಾತಾಡಿದಾಗೆ ಇವಾಗ ಆಲ್ಮೋಸ್ಟ್ ಸುಮಾರು ಒಂದು ಹತ್ತು ಹತ್ತು ಸಾವಿರ ಜನ ಆರ್ ಟಿ ಒ ಅಧಿಕಾರ ಆಫೀಸ್ ಹತ್ರ ಹೋಗ್ಬಿಟ್ಟು ಎಫ್ ಸಿ ರೆನ್ಯೂವಲ್ ಮಾಡಿಸ್ತವ್ರೆ. ಅದಕ್ಕೂ ಮುಂಚೆ ಓಡಿಸೋ ಟೈಮಲ್ಲಿ ಅವ್ರಿಗೆ ಈ ತರ ಇಲ್ಲಿಗಲ್ ಆಗಿ ಓಡಿಸ್ತಾ ಇದ್ರಲ್ಲ, ಅದಕ್ಕೆ ಕೇಳ್ತಾ ಇದಿಲ್ವಾ ಆರ್ ಟಿ ಅವರು? ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಕಾನೂನು?
ಬ್ರೋ, ಈಗ ಅವ್ರು ಹೇಳೋದೇನಪ್ಪ ಅಂದ್ರೆ, ಈಗ ನಿಮಗೆ ಬರೀ ಬೈಕ್ ಟ್ಯಾಕ್ಸಿನೇ ಅಲ್ಲ, ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಎಲ್ಲ ಕೆಲಸ ಮಾಡ್ಬೋದು. ಸೊ ಅಲ್ಲಿ ಮಾಡ್ಕೋಬೋದಲ್ಲ, ಇಲ್ಲೇ ಯಾಕೆ ನೀವು ಡಿಪೆಂಡ್ ಆಗಿರ್ತೀರ ಅಂತ ಕೇಳ್ತಾರೆ.
ಡಿಪೆಂಡ್ ಆಗೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಡಿಪೆಂಡ್ ಮಾಡ್ತಾ ಇದೀವಿ. ಅದೇ ಅದ್ರಲ್ಲಿ ನೋಡಿದ್ರೆ ಹದಿನಾರು ಅವರ್ ಲಾಗಿನ್ ಅವರ್ಸ್ ಇದೆ. ಸೊ ಹದಿನಾರು ಅಪ್ಲಿ ಹನ್ನೊಂದು ನಂಬರ್ ಹನ್ನೊಂದು ಅಪ್ಲಿಕೇಶನ್ ಆ್ಯಪ್ ಬೇಡ ಅಂತ ಇದ್ದೀರಲ್ಲ, ಕಂಪ್ಲೀಟ್ ಬಂದಾದ್ರೆ ವೈಟ್ ಬೋರ್ಡ್ ಸ್ವಿಗ್ಗಿ ಝೊಮ್ಯಾಟೊ ಕೂಡ ಇದೆ, ಬಟ್ ಅದು ಪ್ರಾಬ್ಲಮ್ ಆಗುತ್ತಲ್ಲ. ಎಂಟಾರು ಇವಾಗ ರಾಪಿಡೋ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ ಓಡಿಸೋರೆಲ್ಲ ಅವರು ಎಲ್ಲ ಫುಡ್ ಡೆಲಿವರಿಗೆ ಬಂದ್ಬಿಟ್ರೆ ಅವರೆಲ್ಲ ಏನಾಗಬೇಕು? ಇವಾಗ ಇನ್ಸ್ಟಾಮಾರ್ಟಲ್ಲಿ ನೋಡಿದ್ರೆ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಅದು ನಿಮ್ಮ ಇಲ್ಲ ನಿಮ್ಮ ನಿಮ್ಮ ಜೊತೆನೇ ಒಂದು ನ್ಯೂಸಸ್ ನಡೆದಿದೆ, ಅದು ನೀವು ನೋಡಿರ್ತೀರ. ಬಟ್ ಅದು ನೋಡಿದ್ರು ಇವಾಗ ಪ್ರಾಬ್ಲಮ್ಸ್ಗಳಿದೆ, ಫೇಸ್ ಮಾಡಕ್ಕೆ ಯಾರು ಬ- ಅದು ಮ್ಯಾನೇಜರ್ಗಳು ಯಾರು, ಫ್ಲೋಟ್ ಮ್ಯಾನೇಜರ್ ಯಾರು ಬರ್ತಾ ಇಲ್ಲ. ಸೊ ಅದರಿಂದ ಬೈಕ್ ಟ್ಯಾಕ್ಸಿಗೆ ಬರ್ತಾ ಇದೀವಿ. ಬೈಕ್ ಟ್ಯಾಕ್ಸಿ ಸ್ವಲ್ಪ ಅನುಕೂಲ ಆಗ್ತದೆ, ಫ್ಯಾಮಿಲಿ ಮನೆ ಬ್ಯಾಕ್ಗ್ರೌಂಡ್ ನಾವು ನಡ್ಸ್ಬೋದಾಗಿತ್ತು. ಇವಾಗ ಮನೆ ರೆಂಟ್ ಇಪ್ಪತ್ತು ದಿನ ಬ್ಯಾನ್ ಆಗಿದೆ. ಇಪ್ಪತ್ತು ದಿನದಿಂದ ಎಷ್ಟು ಸ್ಟ್ರಗಲ್ ಆಗಿದೆ ಅಂದ್ರೆ ಲೈಫ್ ನಮ್ಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಗೆ ಒಂದು ರೆಂಟ್ ಕಟ್ಟಕ್ ಆಗ್ತಾ ಇಲ್ಲ, ಮನೆ ರೇಷನ್ ಇಲ್ಲ.
ಮತ್ತೆ ನಮ್ಮ ಮಕ್ಳಿಗೆ ಏನೋ ಫೀಸ್ ಮಾಡ್ಬೇಕಂದ್ರೆ ಫೀಸ್ ಮಾಡಕ್ ಆಗ್ತಾ ಇಲ್ಲ. ಎಷ್ಟೋ ಫ್ಯಾಮಿಲಿ ರೋಡಿಗೆ ಬಂದಿದೆ. ಇವಾಗ ಆಟೋ ಚಾಲಕರಲ್ಲೂ ಸೋಮಶೇಖರ್ ಅವರೊಬ್ಬರು ಹೇಳಿದ್ದಾರೆ, ಮೀ ಮೂರ್ ಲಕ್ಷ ಆಟೋ ಬೆಂಗಳೂರಲ್ಲಿ ಮೂರ್ ಲಕ್ಷ ಆಟೋ ಇದಾರೆ. ಸರಿ, ಓಕೆ, ಮೂರ್ ಲಕ್ಷ ಆಟೋದಲ್ಲಿ ಬೈಕ್ ಟ್ಯಾಕ್ಸಿಯಲ್ಲಿ ಎಷ್ಟು ಜನ ಇದಾರೆ ನೀವು ನಮ್ ನೋಡಿದೀರಾ? ಇಡೀ ಬೆಂಗಳೂರಲ್ಲಿ ಮಾತ್ರ, ಕರ್ನಾಟಕ ಬಿಟ್ಟು ಮ್ಯಾಕ್ಸಿಮಮ್ ನೀವು ಮೂರು ಲಕ್ಷ ಅಂದ್ರೆ ಆರು ಲಕ್ಷ ಗಾಡಿ ಇದೆ, ಆರು ಲಕ್ಷ ಫ್ಯಾಮಿಲಿ ಏನಾಗಬೇಕು? ಅದಕ್ಕೆ ನೀವು ಉತ್ತರ ಕೊಡ್ತೀರಾ? ಸರ್ಕಾರದಿಂದ ಏನೋ ಅನುಕೂಲ ಮಾಡ್ಕೊಡ್ತೀರಾ? ಇಲ್ಲ ತಾನೆ. ಮತ್ತೆ ಬ್ಯಾಕ್ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಅಂತ ಹೇಳ್ತಾನೆ ಇದೀರಾ. ಬ್ಯಾನ್ ಮಾಡಿದ ತಕ್ಷಣ ನಿಮ್ಗೆ ಏನು ಯೂಸ್ ಆಗಿದೆ? ಫಸ್ಟ್ ಆಫ್ ಆಲ್ ಮುಂಚೆ ಇದ್ದಾಗೆ ಬಿಸ್ನೆಸ್ ಇವಾಗೂ ನಡೀತಾ ಇದೆ. ಪಬ್ಲಿಕ್ ನಿಮ್ಗೆ ರಿಯಾಕ್ಷನ್ ಕೊಡ್ತಾವ್ರೆ, ನಿಮ್ಗೆ ಕರೆಕ್ಟಾಗಿ ಈ ತರ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ನೀವು ಅದಕ್ಕೆ ಆ ಕಾನೂನು ಪ್ರಕಾರ ಆಗಿ ಒಂದು ನೋಟಿಸ್ ಒಂದ್ ಎರಡು ಕಡೆ ಹಾಕಿದ್ರೆ ಓಕೆ, ಅದು ಕರೆಕ್ಟ್ ಆಗಿದೆ, ನೀವು ಮಾಡ್ತಾರ ಲೀಗಲ್ ಆಗಿ ಮಾಡ್ತಾ ಇರೋದು ಓಕೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇಷ್ಟು ದಿನ ಇಲ್ದಿರೋದು ಸಡನ್ ಆಗಿ ಚಾರ್ಜ್ ಜಗದೀಶ್ ಲಾಯರ್ ಕಡೆಯವರು ನಿಮ್ಗೆ ಈ ತರ ಪ್ರಾ ಬೈಕ್ ಟ್ಯಾಕ್ಸಿ ಮಾತಾಡಿದ್ಗೆ ಹತ್ತು ಸಾವಿರ ಪ್ಯಾಸೆಂಜರ್ ಆಟೋ ಬಂದ್ಬಿಟ್ಟು ಈ ರೇಂಜಲ್ಲಿ ಇದೆ.
ಇವಾಗ ತುಂಬಾ ಜನ ಕೇಳೋದು, ಈ ನೀವು ಆಟೋ ತಗೊಂಡು ಓಡಿಸ್ಕೋಬೋದಲ್ಲ, ನೀವು ಆಟೋ ತಗೊಂಡು ಓಡಿಸ್ಕೊಳ್ಳಿ, ನಿಮ್ನ ಯಾರು ಬೇಡ ಅಂದಿದ್ರು, ನಿಮ್ ಬೈಕ್ ಟ್ಯಾಕ್ಸಿನೇ ಯಾಕೆ ಬೇಕು ಅಂತ ಅಂದ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ದಾರೆ. ಇದಕ್ಕೇನಂತೀರಾ?
ಸರ್, ಬ್ಯಾಕ್ ಟ್ಯಾಕ್ಸಿ ಓಡಿಸ್ಬೋದು, ನಾವಿಲ್ಲ ಅಂತ ಹೇಳ್ತಾ. ಬೈಕ್ ಟ್ಯಾಕ್ಸಿಯಿಂದ ನಾವು ಇಷ್ಟು ತುಂಬಾ ಅನುಕೂಲ ಇತ್ತು.
ಹ್ಮ್
ಯಾಕಂದ್ರೆ ಇರೋ ಟ್ರಾಫಿಕ್ ಅಲ್ಲಿ ಇವಾಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದ್ರಿಂದ ಹದಿನೆಂಟು ಪರ್ಸೆಂಟ್ ಎಕ್ಸ್ಟ್ರಾ ಟ್ರಾಫಿಕ್ ಆಗಿದೆ.
ಹಾ ಹ್ಮ್
ಇವಾಗ ಎಲ್ಲ ಹೋದ್ರೆ ಫುಲ್ ಟ್ರಾಫಿಕ್ ಇದೆ. ಅರ್ಧ ಕಿಲೋಮೀಟರ್ ಹೋಗೋ ಜಾಗದಲ್ಲಿ ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ಇಲ್ಲ ಒಂದು ತರ್ಟಿ ಮಿನಿಟ್ಸ್ ಮಿನಿಮಮ್ ಬೇಕು.
ಹ್ಮ್
ಅದು ಬೈಕ್ ಎಲ್ಲ ಅಂದ್ರೆ ಒಂದು ಟೆನ್ ಮಿನಿಟ್ಸ್ ಅಲ್ಲಿ ಹೋಗ್ಬೋದಲ್ಲ ಅಟ್ಲೀಸ್ಟ್ ಟ್ರಾಫಿಕ್ ಅಲ್ಲಿ ಮಿನಿಮಮ್ ಇದ್ರು.
ಹೋಗ್ಬೋದು, ಅದರಿಂದ ಟ್ರಾಫಿಕ್ ತುಂಬಾ ಕಮ್ಮಿ ಆಗುತ್ತೆ. ಆದ್ರೆ ತುಂಬಾ ಜನ ಅನ್ನೋದೇನಂತಂದ್ರೆ, ಇವಾಗ ನಾವು ಇಷ್ಟೊಂದು ಲಕ್ಷಗಳ ಗಟ್ಟಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಆಟೋ ತಗೊಂಡು ಪರ್ಮಿಟ್ಗಳು ಕಟ್ಟಿ ಟ್ಯಾಕ್ಸ್ಗಳು ಕಟ್ಟಿ ಈ ತರ ಎಲ್ಲ ಮಾಡ್ತಾ ಇದ್ದೀವಿ.
ಹ್ಮ್
ಆ, ನೀವು ಸುಮ್ಮನೆ ವೈಟ್ ಬೋರ್ಡ್ ಅಲ್ಲಿ ಬೈಕ್ ತಗೊಂಡ್ ಬಂದ್ಬಿಟ್ಟು ನೀವು ಓಡಿಸ್ಕೊಂಡ್ರೆ ಹೆಂಗಾಗುತ್ತೆ? ನೀವು ಆಟೋ ತಗೊಳ್ಳಿ, ಅದೆಷ್ಟೇ ಟ್ರಾಫಿಕ್ ಹಾಕೊಳ್ಳಿ ಅಂತಂದ್ಬಿಟ್ಟು ಆ, ಕೆಲವೊಂದ್ ಜನ ಅಂತ ಕೆಲವೊಂದ್ ಜನ ಒಪಿನಿಯನ್ ಇದು.
ಸರ್, ಒಬ್ಬರೇನೋ ಹೇಳ್ತಾರೆ ನಿಜ, ಇಲ್ಲ ಅಂತ ಹೇಳ್ತಲ್ಲ. ನಾವ್ ಆರು ಲಕ್ಷ ಜನ ಇದ್ದೀವಿ, ಆರು ಲಕ್ಷ ಫ್ಯಾಮಿಲಿ ಇದು ಬಂದ್ಬಿಟ್ಟು ಎಲ್ಲರ ಬೈಕ್ ಆಟೋ ಚಾಲಕರು ಇಲ್ಲಿ ಬಂದ್ರೆ ಅವ್ರಿಗೆ ಬಿಸ್ನೆಸ್ ನಡೆಯುತ್ತಾ? ಸೇಮ್ ಇದೇ ಪ್ರಾಬ್ಲಮ್ ತಾನೆ ಕಂಟಿನ್ಯೂ ಆಗುತ್ತೆ, ಇನ್ನೂ ಟ್ರಾಫಿಕ್ ಡಬಲ್ ಆಗುತ್ತೆ. ಅವ್ರು ಟ್ರಾಫಿಕ್ ಆದಾಗ ಅವ್ರು ಏನ್ ಮಾಡ್ತಾರೆ? ಅವ್ರಿಗೆ ಬಿಸ್ನೆಸ್ ಎಲ್ಲ ಸೇಮ್ ಪ್ರಾಬ್ಲಮ್ ಆಗುತ್ತಲ್ವಾ ಅವ್ರಿಗೂ. ಇವಾಗ ಎಲ್ಲಾರು ಇವಾಗ ಎಕ್ಸಾಂಪಲ್ ಅಂದ್ರೆ ಇನ್ನೊಂದಿದೆ, ಅದು ಆಟೋ ಚಾಲಕರದೆ. ಇವಾಗ ಅವ್ರು ಬೇರೆ ದೇಶದಿಂದ ಬಂದು ಆಟೋ ಇದು ಟೈಮ್ ಒಂದು ಟೆನ್ ತೌಸಂಡ್ ಡೌನ್ ಪೇಮೆಂಟ್ ಮಾಡ್ಬಿಟ್ಟು ಮಾಡ್ಕೊಡ್ತಾವ್ರೆ. ಬೇರೆ ಹೊರದೇಶದ ಬಂದವ್ರಿಗೆ ಸಪೋರ್ಟ್ ಮಾಡ್ತಾವ್ರೆ ಆಟೋ ಅವರು.
ಹ್ಮ್
ನಮ್ ಕರ್ನಾಟಕ ಜನಕ್ಕೆ ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ?
ಹ್ಮ್
ನಾವು ಲೀಗಲ್ ಮಾಡ್ತೀವಿ, ಗೌರ್ಮೆಂಟ್ ಕಡೆ ಸರ್ಕಾರದಿಂದ ಏನ್ ಕೊಡ್ಬೇಕಾ ನಾವು ಮಾಡ್ತೀವಿ.
ಹ್ಮ್
ಪರ್ಮಿಷನ್ ಕೊಡ್ಲಿ, ಪರ್ಮಿಷನ್ ಕೊಟ್ರೆ ಬೈಟ್ ಎಲ್ಲ ಬಡ್ ಮಾಡ್ಬೇಕಾ ಎಲ್ಲ ಬಡ್ ಮಾಡ್ತೀವಿ. ನಾವು ಟ್ಯಾಕ್ಸ್ ಕಟ್ಬೇಕಾ ಟ್ಯಾಕ್ಸ್ ಕಟ್ತೀವಿ, ನಾವು ಮಾಡಲ್ಲ ಅಂತ ಹೇಳ್ತಲ್ಲ. ಗೌರ್ಮೆಂಟ್ ಕಡೆಯಿಂದ ಮಾಡ್ಲಿ, ನಾವು ಮಾಡಲ್ಲ ಅಂತ ಹೇಳ್ತಲ್ವಲ್ಲ.
ಸರ್ಕಾರಕ್ಕೆ ಏನ್ ಕೇಳ್ಕೊಂತೀರಾ ನೀವು? ಇವಾಗ ಸರ್ಕಾರ ಒಂದು ಐದಾರು ಕಿತ ಹೋಗಿದಾರಂತೆ ಬೈಕ್ ಟ್ಯಾಕ್ಸಿ ಕಡೆಯಿಂದ ಸರ್ಕಾರ ಏನೋ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡೋದಕ್ಕೆ.
ಹ್ಮ್
ಒಂದು ಆರು ಏಳು ಕಿತ ಹೋದ್ರು ಕೂಡ ನಮ್ಮ ಸರ್ಕಾರ, ನಮ್ಮ ಕೇಂದ್ರ ಇದು ರಾಜ್ಯ ಸರ್ಕಾರ ಅನುಮತಿ ಕೊಡ್ತಿಲ್ಲ ಅಂತೆ.
ಸರ್ ಸರ್ಕಾರಕ್ಕೆ ಏನ್ ಕೇಳ್ಕೊಂತೀರಾ ನೀವು ಅದ್ರ?
ಸರ್ಕಾರ ಏನಿಲ್ಲ ಸರ್, ಇವಾಗ ಫಸ್ಟ್ ಆಫ್ ಆಲ್ ನಾವು ಬುಕ್ ಮಾಡೋರು ರೈಡರ್ಸು ರೈಡರ್ಸ್ ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ಎಲ್ಲ ಪ್ರತಿ ಒಂದು ಆ್ಯಪ್ ಎಷ್ಟು ಆರು ಲಕ್ಷ ಜನ ಕುಟುಂಬ ಏನಿದೆಯೋ ಇವಾಗ ಎಷ್ಟು ಜನ ರೋಡಿಗೆ ಬಂದಿದ್ದಾರೆ. ಬಂದ ಮೇಲೆ ಅಷ್ಟು ಬ- ಕ- ಕನಿಕರ ಇಲ್ದಂಗೆ ಪೊಲೀಸ್ರನ್ನ ಇಟ್ಕೊಂಡು ಅಧಿಕಾರದಿಂದ ತರ್ಡ್ ತರ್ಡ್ ಅಪ್ಲಿಕೇಶನ್ ಇವ್ರ ಕಡೆಯಿಂದ ಬಂದ್ಬಿಟ್ಟು ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ಇಟ್ಕೊಂಡು ನಮಗೆ ಹೋರಾಟನ ತಡೆ ಹಿಡಿತವ್ರ ಅಂದ್ರೆ ಯಾವ ರೇಂಜಿಗೆ ಮುಂದೆ ಬಂದಿರಬೇಕು ಅಧಿಕಾರಿಗಳು, ಪ- ರಾಜಕೀಯವರವರಾಗಲಿ ಯಾರನ್ನ ಆಗಲಿ.
ಹ್ಮ್
ಸೊ ಹೈಕೋರ್ಟಿಂದನೇ ಬಂದ ಆದೇಶ ಬಂದಿರೋ ರಾಜ್ಯ ಸರ್ಕಾರ ಕೊಡಕ್ಕೆ ಏನಾಗಿದೆ? ಪರ್ಮಿಷನ್ ಕೊಡ್ಬೇಕಲ್ವಾ? ಪರ್ಮಿಷನ್ ಕೊಡ, ಲೀಗಲ್ ಬೇಡ, ಲೀಗಲ್ ಆಗೇ ಮಾಡ್ತೀವಿ, ನಾ ಇಲ್ಲಿಗಲ್ ಮಾಡ್ತೇವೆ, ಪರ್ಮಿಷನ್ ಕೊಡಿ, ಎಲ್ಲ ಬಡ ಮಾಡ್ತೀವಿ. ಅದು ಪರ್ಮಿಷನ್ ಹೋರಾಡಕ್ಕೂ ಬಿಡ್ತಾ ಇಲ್ಲ. ನಾವು ಎಲ್ಲಿಗೆ ಹೋರಾಡೋಣ? ವಿಧಾನಸೌಧ ಹೋದ್ರೆ ಲಾಠಿ ಚಾರ್ಜ್ ಮಾಡ್ತಾರೆ, ಅದು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತವ್ರೆ. ಎಲ್ಲಿಗೆ ಹೋಗೋಣ? ಎಲ್ಲಿ ಯಾರು ಯಾವ ಯಾರು ಇಲ್ಲಿ ಹೋಗಿ ಪರ್ಮಿಷನ್ ಇದಕ್ಕೆ ವಾದ ಮಾಡೋಣ ಹೇಳಿ? ವಾದ ಮಾಡಂದ್ರೆ ಅವ್ರು ಪರ್ಮಿಷನ್ ಕೊಡೋದು ಸಹಿ, ಎಲ್ಲಿ ಪರ್ಮಿಷನ್ ಕೊಡಕ್ಕೆ ಬಿಡ್ತಲ್ವಲ್ಲ.
ಅದೇ ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೊಂತೀರಾ ನೀವು?
ನಮ್ಮ ವೈಡ್ ನಮ್ಮ ಸರ್ಕಾರ ಬಂದ್ಬಿಟ್ಟು ಒಂದೇ, ಇವಾಗ ಅವರು ಇರುವಂತ ನಾವು ಇದು ಮಾಡಕ್ ಹೋದ್ರೆ ಪಬ್ಲಿಕ್ ಸರ್ವಿಸ್ ಕೊಡ್ತಾ ಇರೋದು ಪಬ್ಲಿಕ್ಕಿಗೋಸ್ಕರ. ಇವಾಗ ಆಟೋ ಕೊಡ್ತಾ ಇರೋದು ಪಬ್ಲಿಕ್ ಸರ್ವಿಸ್ಗೆ, ಬೈಕ್ ಟ್ಯಾಕ್ಸಿ ಪಬ್ಲಿಕ್ ಸರ್ವಿಸ್ಗೆ. ಪಬ್ಲಿಕ್ಕಿಗೆ ನಾವು ಅನುಕೂಲ ಇಲ್ಲ ಅಂತ ಅಂದ್ರೆ ಪ್ಯಾಸೆಂಜರ್ ಪ್ಯಾಸೆಂಜರ್ ಮೇಲೆ ಕಸ್ಟಮರ್ ಮೇಲೆ ಡಿಪೆಂಡ್ ಮಾಡಿ. ಇವಾಗ ಪ- ಅವ್ರಿಗೆ ಅನುಕೂಲ ಆಗಿ ಫಸ್ಟ್ ಆಫ್ ಆಲ್ ಸರ್ವಿಸ್ ಇರೋದೇ ಕಸ್ಟಮರ್ ಬೇಸಿಕ್ ಮೇಲೆ ಸರ್ವಿಸ್ ಮಾಡ್ಬೇಕಂತ ಕೊಟ್ಟಿರೋದು ಸೋಷಿಯಲ್ ಸರ್ವಿಸ್ ಆಗಿ. ಸೋಷಿಯಲ್ ಸರ್ವಿಸ್ ಮಾಡ್ಬೇಕಾದ್ರೆ ಅವ್ರಿಗೆ ಕಂಫರ್ಟಬಲ್ ಇಲ್ಲ ಅಂದ್ರೆ ಮತ್ತೆ ನಿಮ್ಮ ಸಂಸ್ಥೆ ಹಿಡ್ಕೊಂಡು ಏನ್ ಪ್ರಯೋಜನ ಇದೆ? ಇಲ್ಲಿ ಯಾವ ನ್ಯಾಯ ಕೊಡ್ತಾ ಇದಾರೆ ಸರ್ಕಾರ?
ಇವಾಗ ಅವ್ರೇನು ಗೊತ್ತಾ, ಪಬ್ಲಿಕ್ ಆಗ್ಲಿ ಇಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ ಆಗ್ಲಿ ಇಲ್ಲ ಓಲಾ ಊಬರ್ ರ್ಯಾಪಿಡೋ ಈ ಕಂಪ್ನಿಗಳಾಗ್ಲಿ ಯಾರೇ ಆಗಿರ್ಲಿ, ನಮ್ಮ ಕೇಂದ್ರ ನಮ್ಮ ರಾಜ್ಯ ಸರ್ಕಾರ ಹತ್ರ ಆ, ಏನು ಫ್ರೀಡಮ್ ಪಾರ್ಕ್ ಅಲ್ಲಿ ಹೋರಾಟ ಮಾಡೋದಕ್ಕೆ ಪರ್ಮಿಷನ್ನೇ ಕೊಡ್ತಾ ಇಲ್ಲ ಅಂತವ್ರೆ.
ಹ್ಮ್ ಹಾ
ಇದೇ ಪಾಯಿಂಟ್. ಪರ್ಮಿಷನ್ನೇ ಕೊಡಲ್ಲ, ಬೈಕ್ ಟ್ಯಾಕ್ಸಿ ಪರ್ಮಿಷನ್ನೇ ಕೊಡಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದಾರೆ ಅನ್ನ ಆ, ಅಂತ ಅಂದ್ಬಿಟ್ಟು ಇದು ಒಂದು ಸುದ್ದಿ ಬರ್ತಾ ಇದೆ.
ಓಕೆ.
ಇದಕ್ಕೆ ನೀವು ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೊಂತೀರಾ?
ಅಲ್ಲ, ನಾವು ಸರ್ಕಾರ ಮನವಿ ಮಾಡ್ತಾ ಇರೋದು ಒಂದೇ. ಇವಾಗ ಆಟೋ ಅವರು ಸ್ಟ್ರೈಕ್ ಮಾಡ್ಬೇಕಾದ್ರೆ ಅವರು ಪರ್ಮಿಷನ್ ಕೊಡ್ತಾವ್ರೆ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ? ರೀಸನ್ ಏನಿದೆ? ರೀಸನ್ ಇಲ್ದ್ರೆ ಪರ್ಮಿಷನ್ ಕೊಡ್ತಾರ, ರೀಸನ್ ಬೇಕು ಫಸ್ಟ್ ಫಸ್ಟ್ ಪಾಯಿಂಟ್ ಅದು ನಮ್ಗೆ.
ಹ್ಮ್
ಅದು ರೀಸನ್ ಇಲ್ದ್ರಂಗೆ ಪರ್ಮಿಷನ್ ಕೊಡ್ತಾ ಇಲ್ಲ, ಕೊಡ್ತಾ ಕೊಡಲ್ಲ ಕೊಡಲ್ಲ ಅಂತಂದ್ರೆ ರೀಸನ್ ಇದ್ರೆ ತಾನೇ ಪರ್ಮಿಷನ್ಗೂ. ಸರಿ, ಆಕ್ಸಿಡೆಂಟ್ ಆಗ್ತಾ ಇದೆ ಬೈಕ್ ಟ್ಯಾಕ್ಸಿಯಿಂದ ಒಂದ್ ಇಬ್ಬರು ಮಾಡಿರ್ಬೋದು, ಓಕೆ, ಇಲ್ಲ ಅಂತ ಹೇಳ್ತಾರೆ. ಬೈಕ್ ಟ್ಯಾಕ್ಸಿ ಅಂದ್ರೆ ಒಂದಿಬ್ಬರು ಪ್ರಾಬ್ಲಮ್ ಮಾಡೋರು ಅಂದ್ರೆ ಇಡೀ ರೈಡರ್ಸ್ಗೆ ಪ್ರಾಬ್ಲಮ್ ಮಾಡಿದ್ರೆ ಹೇಗೆ?
ಹ್ಮ್
ಸರಿ, ಅದೊಂದು ಆಯ್ತಾ. ಅದ್ ಬಿಟ್ರೆ ಆಟೋದಲ್ಲಿ ಪ್ಯಾಸೆಂಜರ್ ಮಿನಿಮಮ್ ಒಂದು ಎಷ್ಟು ಎಷ್ಟು ಜನ ಮೆಂಬರ್ಗೆ ಇನ್ಸೂರೆನ್ಸ್ ಇದೆ ಆಟೋದಲ್ಲಿ?
ಮೂರ್ ಜನ.
ಮೂರು ಜನ. ಒಂದು ಆಟೋದಲ್ಲಿ ಪಕ್ಕನ ಒಂದು ವಿತ್ತು ಮಾರ್ಕೆಟಲ್ಲಿ ಮತ್ತೆ ಸರೌಂಡಿಂಗ್ ಎಲ್ಲ ತೋರಿಸ್ತೀನಿ. ಒಂದು ಆಟೋದಲ್ಲಿ ಮ್ಯಾಕ್ಸಿಮಮ್ ಒಂದು ಏಳು ಎಂಟು ಜನ ತೋರಿಸ್ತಾರೆ.
ಗಾಡಿನೇ ಅಲ್ಲಾಡುತ್ತೆ ಗೋವಾ ಟ್ರಾವೆಲ್ ಮಾಡೋ ಟೈಮಲ್ಲಿ. ಅಯ್ಯೋ ಅಷ್ಟು ಜನಗೂ ಅವ್ರ ಆಟೋರು ರೆಸ್ಪಾನ್ಸ್ ತೊಗೊಂತಾರ? ಇಲ್ಲ ಅಂದ್ರೆ ಕ್ಯಾಬ್ ಬುಕ್ ಮಾಡ್ಕೊಂಡ್ಲಿ ಬಿಡಿ, ಬೇಡ ಅಂತಲ್ಲ. ಅಷ್ಟು ಜನ ರಿಸ್ಕಲ್ಲಿ ತೊಗೊಂಡು ಏನೋ ಅಮೌಂಟ್ ಒಟ್ಟಿಗೆ ಬರುತ್ತಲ್ಲ, ಅಮೌಂಟ್ ತೊಗೊಂಡು ಮಾಡಕ್ ಹೋದ್ರೆ ಅವ್ರಿಗೂ ಜೀವನಕ್ಕೂ ಅವ್ರ ಫ್ಯಾಮಿಲಿ ಇದೆ, ಆಟೋರ್ಗು ಬಟ್ ಪಬ್ಲಿಕ್ಗೂ ಫ್ಯಾಮಿಲಿ ಇದೆ. ಅಷ್ಟು ಜನ ಕರ್ಕೊಳೋ ಅವಶ್ಯಕತೆ ಏನಿದೆ? ಅಷ್ಟು ಜನ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ಅವ್ರಿಗೆ? ಆಗಲ್ವಲ್ಲ. ಮತ್ತೆ ಅದರಲ್ಲೂ ಆಗಲ್ಲ ಅಂದ್ರೆ ಬೈಕ್ ಟ್ಯಾಕ್ಸಿ ಅವರು ಒಬ್ರೊಬ್ರು ಒಂದು ಕಸ್ಟಮರ್ಗೆ ಜನರಲ್ಗೆ ಕಾಮನ್ ಸೆನ್ಸ್ ಇದೆ, ಇಬ್ರು ಇದ್ರೆ ಮಾಮೂಲಿ ಬೈಕಲ್ಲಿ ಆಗಲ್ಲ ಅಂದ್ರೆ ಗೊತ್ತು ಅವ್ರಿಗೆ. ಸೊ ಆಟೋ ಬುಕ್ ಮಾಡೇ ಮಾಡ್ತಾರೆ. ಸಿಂಗಲ್ ಇರೋರು ಏನ್ ಮಾಡ್ತಾರೆ, ಎಲ್ಲ ಆ, ಆ, ಎಲ್ಲ ಲೋ ಲೋ ಕಾಸ್ಟ್ ಫ್ಯಾಮಿಲಿ ಅವ್ರು ಇರ್ತಾರೆ, ಎಲ್ಲ ಹೈಯರ್ ಯಾರು ಇರಲ್ಲ. ಸೊ ಅವ್ರಿಗೂ ನಾವು ಯೋಚನೆ ಜನರಲ್ ಆಗಿ ಯೋಚನೆ ಮಾಡ್ತಾರೆ. ಯೋಚನೆ ಮಾಡ್ಬಿಟ್ಟು ಬೈಕ್ ಬೇಕಾ, ನಮ್ಗೆ ಅನುಕೂಲ ಯಾವ್ದಾಗುತ್ತೋ ಅಂತ ಮಾಡ್ಕೊಂತಾರೆ.
ಬ್ರೋ, ಕೊನೆಯದಾಗಿ ನಿಮ್ಮ ಅಭಿಪ್ರಾಯ ಏನು ಬ್ರೋ? ಏನೇನು ಹೇಳಕ್ಕೆ ಇಷ್ಟಪಡ್ತೀನಿ?
ನಮಗೆ ಅದು ಬೈಕ್ ಟ್ಯಾಕ್ಸಿ ಓಪನ್ ಆಗ್ಬೇಕು ಬೇಕು.
ಬೈಕ್ ಟ್ಯಾಕ್ಸಿ ಬೇಕು.
ಯಾಕಂದ್ರೆ ಯಾರು ಇದ್ರಿಂದ ಯಾರ ಮೇಲೆ ಹೊಟ್ಟೆ ಮೇಲೆ ಹೊಡಿತಲ್ಲ, ಅದೇ ಕಷ್ಟ ಪಟ್ರೇನೆ ಒಂದ್ ರೂಪಾಯಿ ಕಸ್ಟಮರ್ ಕೊಡೋದು ನಮಗೆ. ಯಾರು ಒಂದ್ ರೂಪಾಯಿ ಯಾರನ್ನ ಕೊಡಿ ಅಂದ್ರೆ ಯಾರು ಕೊಡಲ್ಲ, ಪಬ್ಲಿಕ್ ಕೊಡೋನು ಕೊಡಲ್ಲ. ನಿಮ್ಗೆ ಯಾಕೆ ದುಡ್ಕೊಂತೀನಿ ಅಂತಾರೆ. ಅವ್ರು ದುಡ್ಕೊಂಡ್ ತಿನ್ನೋಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಸರ್ಕಾರ. ಅದಕ್ಕೆ ಸರ್ಕಾರಕ್ಕೆ ಒಂದ್ ಮನವಿ ಮಾಡ್ತಾ ಇರೋದು ಅಂದ್ರೆ ಇದು ಓಪನ್ ಮಾಡಿ, ಅದ್ ಏನ್ ಲೀಗಲ್ ಆಕ್ಷನ್ ತಗೊಂಡ್ಬೇಕೋ ಪರ್ಮಿಷನ್ ಕೊಡ್ಬೇಕೋ ಕೊಡಿ, ಆ ಬೇಡ ಅಂತಲ್ಲ, ಅದ್ ಪರವಾಗಿ ನಾವು ನಡೀತೀವಿ.
Okay, thank you bro.